ನಟ darshan ರವರು ಇದ್ದಕ್ಕಿದ್ದಂತೆ ಬ್ಯಾಗನ್ನು ಹಿಡಿದು ಏರ್ಪೋರ್ಟ್ನ ಅತ್ತ ಹೊರಟಿದ್ದು ಎಲ್ಲಿಗೆ ಹಾಗೂ ಈಗ darshan ರವರು ಹೊರಟರೆ Vijaylaxmi ಕಥೆ ಏನು ನೋಡೋಣ ಬನ್ನಿ. ಇತ್ತೀಚಿನ ದಿನಗಳಲ್ಲಿ darshan ರವರು ಜೈಲಿನಿಂದ ಹೊರಬಂದ ನಂತರ darshan ರವರು ಕೋರ್ಟಿಗೆ ಅರ್ಜಿಯನ್ನು ಹಾಕಿದ್ದರು. ನಾವು ಡೆವಿಲ್ ಶೂಟಿಂಗಾಗಿ ಮುಂದೆ ನಾನು ಡೆವಿಲ್ ಶೂಟಿಂಗ್ ಸಾಂಗ್ ಶೂಟಿಂಗಾಗಿ ನಾವು ಬ ದುಬೈ ಹಾಗೂ ಹಾಗೂ ಡೆವಿಲ್ ಶೂಟಿಂಗಾಗಿ ಬೇರೆ ಹೊರದೇಶಕ್ಕೆ ಹೋಗಬೇಕಾಗುತ್ತದೆ ಎಂದು. ಇಂದು ಜುಲೈ ಒಂದರಿಂದ ಅವರಿಗೆ ಆರ್ಡರ್ ಸಿಕ್ಕಿದೆ. ಈ ಮುಂದಿನ ವಾರ ಹೋಗುತ್ತಾರೆ, ಫಸ್ಟ್ ವೀಕಲ್ಲಿ ಹೋಗುತ್ತಾರೆ ಎಂದು ತಿಳಿದು ಬಂದಿದೆ. ಹಾಗಾಗಿ ದ ಜೊತೆಗೆ darshan ರ Vijaylaxmi ಅವರನ್ನು ಕರೆದುಕೊಂಡು ಹೋಗುತ್ತಾರೋ ಇಲ್ಲವೋ ಗೊತ್ತಿಲ್ಲ. ಹಾಗಾಗಿ ಎಲ್ಲೇ ಹೋದರೂ ಪತ್ನಿಯನ್ನು ಕರೆದುಕೊಂಡು ಹೋಗುವ ಅವರು ಎಂದಿಗೂ ಜೊತೆ ಜೊತೆಯಾಗೇ ಇರುತ್ತಾರೆ ಅಂತಲೇ ಹೇಳಬಹುದು. ಹೀಗಾಗಿ darshan ರವರು ಇತ್ತೀಚಿನ ದಿನಗಳಲ್ಲಿ ಡೆವಿಲ್ ಮೂವಿ ಕ್ಲೋಸ್ಗಾಗಿ ಎಲ್ಲ ಫ್ಯಾನ್ಸ್ಗಳು ಕಾಯುತ್ತಿದ್ದಾರೆ ಹಾಗೂ ಎಲ್ ಯಾವಾಗಲೂ ಪತ್ನಿಯ ಜೊತೆಯೇ ಇರುತ್ತಾರೆ ಹಾಗೂ ಎಲ್ಲೇ ಹೋದರೂ ಏನೇ ಮಾಡಿದರೂ ತನ್ನ ಫ್ಯಾಮಿಲಿ ಜೊತೆ ಟೈಮನ್ನು ಸ್ಪೆಂಡ್ ಮಾಡುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಥೇಟ್ ಅಪ್ಪನ ಥರನೇ ಇರುವ ಮಗ ಕುದುರೆಯನ್ನು ಓಡಿಸಿಕೊಂಡು ಅಪ್ಪನ ಅಪ್ಪನ ಹಾಗೆ ಕುದುರೆಯನ್ನು ಓಡಿಸಿ ಅಪ್ಪನಿಗೆ ಟಾಂಗ್ ಕೊಟ್ಟ ಮಗ ವಿನೀಶ್ ಅಂತಲೇ ಹೇಳ್ಬೋದು. ಹಾಗಾಗಿ Vijaylaxmi ಅವರು ಆಗಾಗ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿರುತ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಹೀಗೆ Vijaylaxmi ಅವರು ಹಾಗೂ darshan ರವರು ಮಗ ವಿನೀಶ್ ರವರು ಕೂಡ ಜೊತೆಗೆ ಫಾರಿನ್ ಟ್ರಿಪ್ ಹೋಗುತ್ತಾರಾ ಇಲ್ಲವಾ ಕಾಮೆಂಟ್ ಮಾಡಿ ತಿಳಿಸಿ. ಜೈ ಡಿ ಬಾಸ್. ಈ ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.